ಎರಡು ಒಂದೂವರೆ ಗಂಟೆ ಆಯ್ತು ನಿನ್ನಷ್ಟು ದೂರ ಹೋಗಿ ಊಳ್ಕತ್ತಾ ಬೆಂಗಳೂರಲ್ಲಿ ಇರವಾ ನೀನು ಏನು ಮಾಡ್ಕಣ್ಣಾ ಸ್ವಲ್ಪ ಸಿಟಿ ಬೇಡ ಊಟ ಕಸಕಣ್ಣಂತ ಇಲ್ಲಿ ಅಪಾರ್ಟ್ಮೆಂಟ್ ಓಕೆ ಇಲ್ಲಿ ಡಿಕೆ ಸರ್ ಅವರಿಗೆ ಕೊಡ್ತಿನಿ ಕೊಡಿ ಅಣ್ಣ ಕೊಡಿ ಏನು ನಡೆದಿದೆ ಎಲ್ಲ ಕರೆಕ್ಟ್ ಆಗಾ ಉಳ್ಕಿದೆಲ್ಲ ಬಿಡು ನಾವು ಇರ್ತೀವಿ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನಗೆ ಏನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಎರಡು ಕೊಡಿ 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 ಅಣ್ಣ ಅವನು ಕಾರ್ತಿಕ ಸಿಕ್ಕಿ ಕೇಳಿ ನಾನು ಎಷ್ಟು ಬೆಂಗಳೂರಲ್ಲಿ ನಿಂತಿದ್ದೆ ಅಣ್ಣ ಅಂತ ಈಗ ಪೆನ್ ಡ್ರೈವ್ ಹೋಗಿಲ್ಲ ಅಣ್ಣ ಒಂದೇಳ ಒಂದೇಳ ಸತ್ತಿನ್ ಕೇಳಿ ನಾನ್ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ರೆ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋಟ್ ಫೈಲು ಒಂದು ಶೀಲ್ಡ್ ಕವರ್ಗ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅದನ್ನಲ್ಲಿ ಅದನ್ನ ಸೈನ್ ಮಾಡಿಸಿದ ಕಾರ್ತಿಕ್ ನಾನು

ஒன்லட்சிஷ் இன்னேனே நீனேனா தலை கேள்வி அவ்ரீக்கிர் தீர்மானம் అన్న రిక్వెస్ట్ నీకు ఒకటే నేను తెలుసారా అన్నా విక్రమయ్య దేకెనా ఏను టచ్ ಮಾಡొకోబడ సో ఆ విచారతాడు అవును ఎల్లె అవను డ్రైవర్ అందు అఫిడెవిట్ సైన్ நமக்கு நமக்கு ஏன் மாயி கொடுக்க கூட நான் தல் சரி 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 அண்ணா